ಎಲ್ಲರಿಗೂ ನಮಸ್ಕಾರ. ತಾವೆಲ್ಲರೂ ಸುದ್ದಿ ಮ- ಮಾಧ್ಯಮದಲ್ಲಿ ಕೇಳಿರ್ಬೋದು, ನಮ್ಮ ರಾಜ್ಯ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಅವರು ನಮ್ಮ ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಲಿಕ್ಕೆ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಇದರ ವಿರುದ್ಧವಾಗಿ ನಮ್ಮ ಕುಶಾಲನಗರ ವಿಶ್ವವಿದ್ಯಾನಿಲಯದಿಂದ ಪ್ರಾರಂಭ ಆಗಿರುವಂಥದ್ದು ಒಂದು ಹೋರಾಟ ನಾಳೆ ಏರ್ಪಡಿಸಲಾಗಿದೆ. ಅಲ್ಲಿ ವಿಶ್ವವಿದ್ಯಾನಿಲಯದಿಂದ ನಮ್ಮ ಕುಶಾಲನಗರವರೆಗೂ ಒಂದು ಪಾದಯಾತ್ರೆಯನ್ನು ನಡೆಯಲಿದೆ. ನಮ್ಮ ಅಖಿಲ ಭಾರತ ವಿದ್ಯಾಪ ವಿದ್ಯಾರ್ಥಿ ಪರಿಷತ್ ಅವರು ಇದನ್ನ ಏರ್ಪಡಿಸಲಾಗಿದೆ. ಮಾಜಿ ಶಾಸಕರಾದ ಅಪ್ಪಚ್ಚು ರಂಜನ್ ಅವರು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಸಹ ಇದರಲ್ಲಿ ಭಾಗವಹಿಸ್ತೀವಿ. ಸುಮಾರು ಹನ್ನೊಂದುವರೆ ಅಷ್ಟೊತ್ತಿಗೆ ನಾವು ಕೂಡ ಮೈಸೂರಿಂದ ಬಂದು ಜೊತೆಗೆ ಕೈ ಜೋಡಿಸ್ಕೊಂಡು ಈ ಒಂದು ವಿದ್ಯಾಭ್ಯಾಸ ವಿರುದ್ಧವಾಗಿ ಏನು ಕಾಂಗ್ರೆಸ್ ಸರ್ಕಾರ ನಿರ್ಣಯ ತಗೊಂಡಿದ್ದಾರೆ, ಅದರ ವಿರುದ್ಧವಾಗಿ ನಾವು ಕೂಡ ನಿಮ್ಮ ಜೊತೆಗೆ ನಿಂತು ಈ ನಮ್ಮ ವಿಶ್ವವಿದ್ಯಾನಿಲಯವನ್ನು ಉಳಿಸ್ಲಿಕ್ಕೆ ನಾವು ಕೂಡ ಒಂದು ಒಳ್ಳೆಯ ಹೋರಾಟ ಮಾಡೋಣ ಅಂತ ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತಾ, ದಯವಿಟ್ಟು ಎಲ್ಲರೂ ಬಂದು ಒಂದು ದೊಡ್ಡ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಬೇಕು ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ.